ಅಂತ. ಈಗ ಒಂದು ಊರಿಗೆ ಹೋಗಬೇಕಾದ್ರೆ ಫ್ಲೈಟ್ ಅಲ್ಲಿನೂ ಹೋಗ್ಬೋದು, ಬಸ್ಸಲ್ಲಿನೂ ಹೋಗ್ಬೋದು, ಟ್ರೈನ್ ಅಲ್ಲಿನೂ ಹೋಗ್ಬೋದು. ನಿಮಗೇನ್ ಕಂಫರ್ಟಬಲ್ ಇದೆಯೋ ಅದರಲ್ಲಿ ಹೋಗಿಯಪ್ಪ. ಎಂಡಾಗಿ ನಾವು ಏನ್ ನಮ್ಮ ಉದ್ದೇಶ ಇರೋದೇನು, ನೀವು ಊರಿಗೆ ಹೋಗಿ ಸೇರ್ಬೇಕಷ್ಟೇ. ನೀವು ಯಾವ್ದಿಂದ ನೀವು ಹೋದ್ರು ನಿಮ್ಗೆ ಏನೇನ್ ಕಂಫರ್ಟಬಲ್ ಇದೆ ಅದರಲ್ಲಿ ಹೋಗಿ ಅಂತಾನೆ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ನೀವು ಎಲ್ಲ ಒಂದು ಧರ್ಮದನ್ನು ನೀವು ತೆಗೆದು ನೋಡಿದ್ರೆ ಅದೇ ಒಂದು ವಿಷಯನೇ ಹೇಳ್ತಾ ಇದೆ. ಧರ್ಮಕ್ಷೇತ್ರೆ ಕುರುಕ್ಷೇತ್ರೆ ಸಮವೇತ ಯುತ್ಸವಾತ್ ಸೈವ ಕಿಮಕುರ್ವತ ಸಂಜಯ ಅಂತ ಫಸ್ಟ್ ಶ್ಲೋಕದಲ್ಲಿ ಭಗವದ್ಗೀತೆನ ಅದನ್ನೇ ಹೇಳ್ತೀವಿ. ಧರ್ಮವನ್ನು ಹೇಳಕ್ಕೆ ಮಾತ್ರ ಈ ಒಂದು ಭೂಮಿನಲ್ಲಿ ಧರ್ಮಗಳನ್ನು ನಾವು ಉಂಟು ಮಾಡಿದ್ದೀವಿ, ಧರ್ಮದ ರೀತಿಯಲ್ಲಿ ನೀವು ನಡ್ಕೊಳ್ರಿ ಎಂಬುದೇ ಎಲ್ಲ ಹೇಳ್ತಾರೆ. ಒಂದೇ ಒಂದು ವಿಷಯ ಅಲ್ ಕುರಾನಲ್ಲಿ ಫಸ್ಟ್ ಸೂರಾನಲ್ಲಿ ಹೇಳ್ತಾರೆ, ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಇದು ಒಂದು ಈ ಒಂದು ಸೂರಾನ ತಮಗೆ ಹೇಳಬೇಕಂತ ನನಗೆ ಇಷ್ಟ ಆಗಿದೆ. ಸಮಯದ ಅವಕಾಶ ಇದ್ರೆ ಅದನ್ನು ನಾನು ಹೇಳ್ತೀನಿ.
ಸಮಯ ಪೂರ್ಣ ಮುಂಜಾನೆವರೆಗೆ ಇದು ರೊಕ್ಕ ಕೊಟ್ರೆ ಸಿಗ್ತೈತೇನೆ ಹೇಳ್ರಿ ಮೇಡಮ್.
ಹೌದು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್ ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ಅರ್ ರಹಮಾನಿರ್ ರಹೀಮ್ ಮಾಲಿಕಿ ಯೌಮಿದ್ದೀನ್ ಇಯ್ಯಾಕ ನಅಬುದು ವ ಇಯ್ಯಾಕ ನಸ್ತಈನ್ ಇಹ್ದಿನಸ್ ಸಿರಾತಲ್ ಮುಸ್ತಕೀಮ್ ಸಿರಾತಲ್ ಲದೀನ ಅನ್ಅಮ್ತ ಅಲೈಹಿಮ್ ಗೈರಿಲ್ ಮಗ್ದೂಬಿ ಅಲೈಹಿಮ್ ವಲದ್ದಾಲೀನ್. ಆಮೀನ್. ಇದು ಅಲ್ ಕುರಾನಲ್ಲಿ ಇರುವ ಫಸ್ಟ್ ಇರುವ ಒಂದು ಸೂರ ಇದು. ಇದರಲ್ಲಿ ಹೇಳೋದಷ್ಟೇ, ಎಲ್ಲ ನಾವು ಯಾರಿಗೆ ಈ ಒಂದು ವಿಶ್ವದಲ್ಲಿ ಈ ಭೂಮಿನಲ್ಲಿ ಯಾರಿಗೋಸ್ಕರ ನಾವು ಇದೀವಿ ಅಂದ್ರೆ ದೇವ್ರಿಗೋಸ್ಕರ. ಎಲ್ಲ all praises for Lord Allah ಅಂತ ಹೇಳ್ತಾರೆ. ಅಂದ್ರೆ ನಾವು ಇವತ್ತು ಒಂದು ಒಳ್ಳೆ ಮಾರ್ಗ, ದೇವರು ಏನ್ ಮಾರ್ಗ ತೋರಿಸಿದಾನೆ ಆ ಮಾರ್ಗದಲ್ಲಿ ಹೋದ್ರೆ ಯಾವ ಸಮಸ್ಯೆಗಳು ಬರಲ್ಲ ಎಂಬುದೇ ಇದರದ ಸಾರಾಂಶ ಇದೆ. ಹಾಗಾಗಿ ನಮ್ಗೆ ಯಾವ ಮಾರ್ಗ ತೋರಿಸಿದಾನೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಇವತ್ತು ನಾವು ವಿಫಲರಾಗಬಾರದು, ಅದರಲ್ಲಿ ಸಫಲ ಆಗಬೇಕು ಎಂಬ ವಿಷಯವನ್ನು ನಾವು ಎಲ್ಲರನ್ನು ಕೂಡ ಅರ್ಥ ಮಾಡಿಕೊಳ್ಬೇಕು. ಎಲ್ಲ ಧರ್ಮಗಳು ಹೇಳಿರುವ ವಿಷಯಗಳ ಬಗ್ಗೆ ಎಲ್ಲರೂ ಕೂಡ ಅರ್ಥ ಮಾಡಿಕೊಂಡ್ರೆ ಈ ತರ ಒಂದು ಭಿನ್ನಾಭಿಪ್ರಾಯ ವ್ಯತ್ಯಾಸಗಳು ನಮ್ಮ ಹತ್ರ ಬರುವುದೇ ಇಲ್ಲ. ಆ ವಿಷಯವನ್ನು ನಾವು ಯಾವವರೆಗೆ ನಾವು ಅರ್ಥ ಮಾಡಿಕೊಳ್ಳೋದಿಲ್ಲ ಆವರೆಗೆ ಮನುಷ್ಯರಲ್ಲಿ ಈ ತರ ಒಂದು ಭಾವನೆಗಳು, ಈ ತರ ಒಂದು ವ್ಯತ್ಯಾಸಗಳು ಇದ್ದೇ ಇರ್ತದೆ ಎಂಬುದೇ ನಾವು ಎಲ್ಲಾ ವಿಷಯಗಳನ್ನು ನಾವು ಕಲಿಬೇಕಾಗಿರುವ ಒಂದು. ಅನನ್ಯಾನ್ ಚಿಂತೆಯಂತೋ ಮಾನ್ಯ ಜನಾಃ ಪರ್ಯುಭಾಷತೆ ದೇಶ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ ಹೇಳ್ತಾ ಇದೆ ಗೀತೆ. ಸೊ ಒಂದು ಒಂದು ಜೀವನದಲ್ಲಿ ಈ ಒಂದು ವಿಶ್ವ ಚೆನ್ನಾಗಿ ಇರ್ಬೇಕಾದ್ರೆ ಮನುಷ್ಯನೇ ನೀವು ದೇವರನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ರಿ ಅಂತಾನೆ ಭಗವದ್ಗೀತೆನೇ ಹೇಳ್ತಾ ಇದ್ದೀವಿ. ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಂದ್ರೆ ಏನರ್ಥ? ಒಂದೇ ಒಂದು ಕತೆ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಯಾಕಂದ್ರೆ ಈ ವೇದಿಕೆ ಅದು ಸೂಕ್ತ ಇದೆ ಮತ್ತೆ ಈ ವಿಷಯ ಎಲ್ಲರಿಗೂ ಕೂಡ ಹೇಳಬೇಕಂತ ಒಂದು ಇಷ್ಟದಿಂದ ನಾನು ಹೇಳ್ತಾ ಇದ್ದೀನಿ. ಒಂದು ದೇವಸ್ಥಾನದಲ್ಲಿ ಒಂದು ಪಾರಿವಾಳ ಒಂದು ಗೂಡನ್ನು ಮಾಡಿತ್ತು. ಗೂಡನ್ನು ಮಾಡಿದ ಮೇಲೆ ಅದರಲ್ಲಿ ಮರಿಯೆಲ್ಲ ಕೂಡ ಹಾಕಿ ಇತ್ತು. ಆ ದೇವಸ್ಥಾನದಲ್ಲಿ ಒಂದು ದಿವಸ ಏನಾಯ್ತು, ಒಂದು ಸುಮಾರು ದಿವಸ ಅದು ಅಲ್ಲೇ ವಾಸ ಮಾಡ್ತಾ ಇದೆ, ಎಲ್ಲೋ ಒಂದು ಮೂಲೆಯಲ್ಲಿ ಇದೆ ಗೋಪುರದ ಹತ್ರ. ಅಲ್ಲಿ ಅವರು ಊರವರೆಲ್ಲ ಸೇರಿ ಒಂದು ಕುಂಭಾಭಿಷೇಕ ಮಾಡಬೇಕು ಅಂತ ಹೇಳಿದಾಗ ಇದು ಆ ಮರಿಗಳ ಕಿವಿಯಲ್ಲಿ ಬಿದ್ದು ಆ ತಾಯಿ ಹತ್ರ ಹೋಗಿ ಹೇಳ್ತಾ ಇದೆ, ಅಮ್ಮ ಅಮ್ಮ ಈ ತರ ನಮ್ಮ ದೇವಸ್ಥಾನದಲ್ಲಿ ಯಾವುದೋ ಕುಂಭಾಭಿಷೇಕ ಮಾಡ್ತಾರಂತೆ, ಈಗೆಲ್ಲ ತೆಗಿತಾರೆ, ನಾವು ಎಲ್ಲಿಗೆ ಹೋಗುದು, ನಮ್ ಗೂಡೆಲ್ಲ ಹಾಳಾಗ್ತದೆ ಅಂತ ಹೇಳಿದಾಗ ಆಯ್ತು ಬಾ ನಾವು ನೋಡೋಣ ಅಂತ ಹೇಳ್ಬಿಟ್ಟು ಅದು ಬೇರೆ ಕಡೆ ತಿರುಗಾಡ್ತಾ ಇದ್ದಾಗ ಒಂದು ಮಸೀದಿ ಸಿಕ್ಕಿದೆ. ಆ ಮಸೀದಿ ಮೇಲೆ ಹೋಗಿ ಬನ್ನಿ ಇಲ್ಲಿಗೆ ಬಂದು ಗೂಡು ಹಾಕೋಣ ಅಂತ ಮಸೀದಿಗೆ ಬಂದು ಗೂಡಾಕಿ ಅಲ್ಲಿ ಸ್ವಲ್ಪ ದಿವಸ ಇತ್ತು. ಅಲ್ಲಿ ಒಂದು ಹಬ್ಬ ಬಂತು. ಅಲ್ಲಿ ಜಮಾತ್ನವರೆಲ್ಲ ಹೇಳಿ ನಾವು ಏನೋ ಒಂದು ರೆನೋವೇಷನ್ ಮಾಡೋಣ ಬನ್ನಿ ಅಂತ ರೆನೋವೇಷನ್ ಮಾಡಬೇಕಂತ ಶುರು ಮಾಡಿದ್ರು. ಮತ್ತೆ ಆ ಒಂದು ಪಾರಿವಾಳ ಏನ್ ಹೇಳ್ತು, ಆಯ್ತು ಈಗ ನಮ್ಗೆ ಇಲ್ಲಿ ಇರೋಕೆ ಸಾಧ್ಯ ಇಲ್ಲ, ಬೇರೆ ಕಡೆ ಹೋಗ್ಬೇಕು ಅಂತ. ಆಯ್ತು ಅಂತ ಒಂದು ಪಾರಿವಾಳ ಎಲ್ಲ ಕಡೆ ಸುತ್ತಾಡಿದ ಮೇಲೆ ಒಂದು ಚರ್ಚ್ ಸಿಕ್ಕಿತ್ತು. ಸೊ ಮಸೀದಿಯಿಂದ ತೆಗೆದು ಚರ್ಚಲ್ಲಿ ಬಂದು ಮತ್ತೆ ಒಂದು ಗೂಡು ಹಾಕಿತ್ತು. ಅಲ್ಲಿನೂ ಸ್ವಲ್ಪ ದಿವಸ ವಾಸ ಇತ್ತು. ಅಲ್ಲಿ ಕ್ರಿಸ್ಮಸ್ ನ್ಯೂ ಇಯರ್ ಬಂತು, ಇವರು ಕೂಡ ವೈಟ್ ವಾಶ್ ಮಾಡ್ಬೇಕಂತ ಶುರು ಮಾಡಿದ್ರು. ಆಯ್ತಪ್ಪ ಇಲ್ಲಿಂದ ನಾವು ಮಾಡಕ್ಕಾಗಲ್ಲ ಅಂತ ತಿರುಗಾಡಿದಾಗ ಮತ್ತೆ ಆ ದೇವಸ್ಥಾನ ಸರಿ ಹೋಯ್ತು. ಅಲ್ಲಿ ಕುಂಭಾಭಿಷೇಕ ಎಲ್ಲ ಮುಗಿದು ಸೆಟಲ್ ಆಗಿತ್ತು. ಬನ್ನಿ ಮತ್ತೆ ಇಲ್ಲಿಗೆ ನಾವು ಗೂಡು ಹಾಕೋಣ ಅಂತ ಅಲ್ಲಿ ಹಾಕಿ. ಈ ಮಧ್ಯೆ ಏನಾಯ್ತು, ಎರಡು ಮೂರು ಕಡೆ ಜಗಳ ಆಗಿ ಜನ ಒಬ್ರಿಗೊಬ್ರು ಜಗಳ ಆಡ್ಕೊಂಡು ಹಲ್ಲೆ ಮಾಡಿಕೊಂಡು ಕೆಳಗಡೆ ಇದ್ದಾರೆ. ಇದನ್ನು ನೋಡಿದ ಮೇಲೆ ಆ ಪಾರಿವಾಳ ಮರಿಗಳಿರ್ತಾವಲ್ವಾ, ಅದು ಓಡ್ ಬಂದು ತಾಯಿ ಹತ್ರ ಹೇಳ್ತಾ ಇದೆ, ಏನಮ್ಮ ಇದು, ಏನ್ ನಡೀತಾ ಇದೆ, ಈ ಮನುಷ್ಯರೆಲ್ಲ ಈ ಒಬ್ರಿಗೊಬ್ರು ಜಗಳ ಆಡ್ಕೊಂತಾರಲ್ಲ, ಏನಾಯ್ತು ಅಂತ ಕೇಳ್ತಾ ಇದ್ದೆ. ಆವಾಗ ಆ ಒಂದು ಪಾರಿವಾಳ ಹೇಳಿತು ತಾಯಿ, ಅದೇನಿಲ್ಲ, ಅವ್ರು ಏನೋ ಧರ್ಮದ ಹೆಸರಲ್ಲಿ ಇವರೆಲ್ಲ ಜಗಳ ಆಡ್ಕೊಂತಾರೆ, ಇವ್ರು ಹಿಂಗೆ ಹಿಂಗೆ ಯಾವಾಗ್ಲೂ ಮಾಡ್ತಾರೆ ಅಂತ. ಆ ಮರಿಗಳಿಗೆ ಅದು ಅರ್ಥ ಆಗಿಲ್ಲ ಧರ್ಮ ಎಂದ್ರೆ ಏನು ಅಂತ. ಎಕ್ಸ್ಪ್ಲೈನ್ ಮಾಡೋಕ್ಕೋಸ್ಕರ ಆ ಪಾರಿವಾಳ ಮರಿಗಳಿಗೆ ಹೇಳ್ತಾ ಇದೆ, ಧರ್ಮ ಅಂದ್ರೆ ಏನಿಲ್ಲ, ನಾವು ಈಗ ಮಸೀದಿನಲ್ಲಿ ಸ್ವಲ್ಪ ದಿವಸ ಇದ್ದೀವಿ, ಚರ್ಚಲ್ಲಿ ಇದ್ದೀವಿ, ದೇವಸ್ಥಾನ ಇದೆಲ್ಲ ನೋಡಿದಿರಲ್ಲ, ಚರ್ಚಿಗೆ ಬರುವವರಿಗೆಲ್ಲ ಕ್ರಿಶ್ಚಿಯನ್ಸ್ ಅಂತ ಕರೀತಾರೆ, ಮಸೀದಿಗೆ ಬರುವವರೆಲ್ಲ ಮುಸ್ಲಿಮ್ಸ್ ಅಂತ ಕರೀತಾರೆ, ದೇವಸ್ಥಾನಕ್ಕೆ ಹೋಗುವವರೆಲ್ಲ ಹಿಂದೂಸ್ ಅಂತ ಕರೀತಾರೆ, ಅಷ್ಟೇ ಅಂತ, ಅದೇ ಧರ್ಮ ಅಂತ ಹೇಳಿ. ಈ ಮರಿಗೆ ಒಂದು ಡೌಟ್ ಬಂತು, ಅಮ್ಮ ಸರಿ ಆಯ್ತು, ನಾವು ಕೂಡ ಸ್ವಲ್ಪ ದಿವಸ ಮಸೀದಿನಲ್ಲೇ ಇದ್ದೀವಿ, ನಾವು ಆವಾಗ್ಲೂ ಪಾರಿವಾಳನೇ, ಸ್ವಲ್ಪ ದಿವಸ ಅಲ್ಲಿಂದ ಹೋಗಿ ನಾವು ದೇವಸ್ಥಾನದಲ್ಲಿ ಇದ್ದೀವಿ, ದೇವಸ್ಥಾನದಲ್ಲಿ ಗೂಡು ಹಾಕಿದಾಗಲೂ ನಮ್ಗೆ ಪಾರಿವಾಳ ಅಂತಾನೆ ಜನ ಕರೀತಾರೆ, ಆಮೇಲೆ ಅಲ್ಲಿಂದ ಹೋಗಿ ನಾವು ಚರ್ಚಿಗೆ ಹೋದಿವಿ, ಆವಾಗ್ಲೂ ನಾವು ಪಾರಿವಾಳ ಅಂತಾನೆ ಇದ್ದೀವಿ, ಮನುಷ್ಯ ಮಾತ್ರ ಯಾಕಮ್ಮ ಒಂದೊಂದು ಕಡೆ ಒಂದೊಂದು ಹೆಸರಲ್ಲಿ ತಿರುಗಾಡ್ತಾ ಇದ್ದಾನೆ, ಏನಿದು ನ್ಯಾಯ ಅಂತ ಕೇಳಿ. ಅದಕ್ಕೆ ಆ ಪಾರಿವಾಳ ತಾಯಿ ಹೇಳಿದ ಆನ್ಸರ್ ಅನ್ನೇ ನೀವು ನೋಡ್ಬೇಕು. ಅದು ಹೇಳಿತು, ಹೌದ್ರಿ, ಇದು ಅವರಿಗೆ ಗೊತ್ತಿಲ್ಲದ್ರಿಂದನೇ ಅವ್ರು ಕೆಳಗಡೆ ಇದ್ದಾರೆ, ನಾವೆಲ್ಲ ಮೇಲ್ಗಡೆ ಇದ್ದೀವಿ ಅಂತ ಹೇಳಿ. ಈಗ ಈ ತರ ನಾವು ಎಲ್ಲಾ ವಿಷಯಗಳು ಗೊತ್ತು. ನಮ್ಮ ಪಿರಮಿಡ್ ಅಲ್ಲಿನೇ ಹೈಯೆಸ್ಟ್ ಪಿರಮಿಡ್ ಅಲ್ಲಿ ಮನುಷ್ಯ ಇದ್ದಾನೆ. ಎಲ್ಲವನ್ನು ಕೂಡ ಅವನು ಕಟ್ಟಿ ಆಳ್ವಿಕೆ ಮಾಡ್ತಾನೆ. ಇದೆಲ್ಲ ಮಾಡಿದ್ರು ಸಹ ಇವತ್ತು ಒಂದು ಸಣ್ಣ ಪುಟ್ಟ ವಿಷಯಗಳನ್ನು ಹಿಡ್ಕೊಂಡು ಅಂತ ಧರ್ಮ ಹೇಳುವ ವಿಷಯಗಳನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಅದನ್ನು ಇಟ್ಕೊಂಡು ನಾವು ಜಗಳಾಡ್ತಿರುವುದು ಎಷ್ಟು ಮಟ್ಟಕ್ಕೆ ಸರಿ ಎಂಬುದನ್ನು ಒಬ್ಬೊಬ್ಬರು ಕೂಡ ನಾವು ಚಿಂತನೆ ಮಾಡಿದ್ವಿ ಅಂದ್ರೆ, ಇವತ್ತು ಇಡೀ ನಮ್ಮ ದೇಶನೇ, ಇಡೀ ವಿಶ್ವನೇ ಕೂಡ ಶಾಂತಿಯ ತೋಟವಾಗಿ ಆಗುವುದು ಏನು ಕಷ್ಟವಾದ ವಿಷಯ ಅಲ್ಲ. ಸೊ ಇದನ್ನು ಮಾಡ.